Hi friends, welcome back to my channel. ಇವತ್ತು ನಾವು ನೋಡಿ ಈ ಫಿಶ್ ತಗೊಂಡಿದ್ದೇನೆ ನಾನು. ಈ ಫಿಶಿದ್ದು ಫ್ರೈ ಯಾವ ರೀತಿ ಮಾಡೋದಂತ ನೋಡೋಣ. ಮನೆಯಲ್ಲೇ ಮಸಾಲೆ ರೆಡಿ ಮಾಡಿ ನಾವು ಫಿಶ್ ಫ್ರೈ ಮಾಡುವ. ಮೊದಲು ನಾನು ಒಂದು ಪಾತ್ರೆಗೆ ಸ್ವಲ್ಪ ಬಿಸಿ ನೀರು ಹಾಕ್ತಿದ್ದೇನೆ. ಇವಾಗ ಇದಕ್ಕೆ ಬ್ಯಾಡಗಿ ಮೆಣಸು ಹಾಕ್ತಿದ್ದೇನೆ. ಇದು ಸ್ವಲ್ಪ ಬಿಸಿ ನೀರಲ್ಲಿ ಸಾಫ್ಟ್ ಆಗಬೇಕು. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ.
ಇಲ್ಲಿ ನಾನು ನೆನೆಸಿಟ್ಟ ಬ್ಯಾಡಗಿ ಮೆಣಸು, ಅರಿಶಿನ, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಮತ್ತು ಜೀರಿಗೆ ಪೌಡರ್ ಹಾಕಿದ್ದೇನೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕಿಕೊಂಡು ನೈಸಾಗಿ ಪೇಸ್ಟ್ ಮಾಡಬೇಕು.
ರುಚಿಗೆ ಬೇಕಾದಷ್ಟು ಉಪ್ಪು. ನೋಡಿ, ಇದು ಪೇಸ್ಟ್ ಇಷ್ಟು ನೈಸಾಗಿ ಪೇಸ್ಟ್ ಆದರೆ ಸಾಕು. ಇದನ್ನೊಂದು ಪ್ಲೇಟ್ಗೆ ಹಾಕುವ. ಇವಾಗ ಇದಕ್ಕೆ ಮೀನನ್ನು ಹಾಕಿ ಮ್ಯಾರಿನೇಟ್ ಮಾಡುವ. ಇದು ಚೆನ್ನಾಗಿ ಮಸಾಲೆಯಲ್ಲಿ ಮಿಕ್ಸ್ ಆಗಲಿ. ಈ ರೀತಿ ಎಲ್ಲ ಮೀನನ್ನು ಮಸಾಲೆಗೆ ಮಿಕ್ಸ್ ಮಾಡಿಡಿ. ನೋಡಿ, ಎಲ್ಲ ಮೀನನ್ನು ಮ್ಯಾರಿನೇಟ್ ಮಾಡಿಟ್ಟೆ. ಇವಾಗ ಇದನ್ನು 1 ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. 1 ಗಂಟೆ ಇಲ್ಲಾಂದರೆ ಅರ್ಧ ಗಂಟೆ ಏನಾದರೂ ಆಗುತ್ತೆ. ಇದು ಸರಿಯಾಗಿ ಮೀನಿಗೆ ಕೋಟ್ ಆಗಬೇಕು. ಆಮೇಲೆ ನಾವು ತೆಗೆದಿದ್ದನ್ನು ಫ್ರೈ ಮಾಡುವ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕಿ ಫಿಶ್ ಫ್ರೈ ಮಾಡ್ತಿದ್ದೇನೆ. ನೋಡಿ, ಮಸಾಲೆ ಹಾಕಿ 1 ಗಂಟೆ ಫ್ರಿಜ್ಜಲ್ಲಿಟ್ಟಿದ್ದೇನೆ. ಇವಾಗ ನಾನು ಫ್ರೈ ಮಾಡ್ತೇನೆ. ನೋಡಿ, ಈ ರೀತಿ ಮಾಡೋದ್ರಿಂದ ಮಸಾಲೆ ಬಿಡಲ್ಲ. ನೋಡಿ, ಫಿಶ್ಶಿಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಎಣ್ಣೆಯಲ್ಲಿ ಹಾಕುವಾಗ ಮಸಾಲೆ ಬಿಟ್ಟು ಬರಲ್ಲ. ನೋಡಿ, ಈ ರೀತಿ. ನೋಡಿ, ಫಿಶ್ ಫ್ರೈ ರೆಡಿ ಆಯಿತು. ನೋಡಿ, ಮಸಾಲೆ ಏನು ಬಿಟ್ಕೊಂಡಿಲ್ಲ, ಚೆನ್ನಾಗಿ ಮಸಾಲೆ ಮ್ಯಾರಿನೇಟ್ ಆಗಿದೆ.
ನೋಡಿ fish fry. Video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ.